ಕಾಂಗ್ರೆಸ್ ಜೆಡಿಎಸ್ನದ್ದು ವಂಶೋದ್ಧಾರಕ ಲೆಕ್ಕಾಚಾರ, ನಮ್ಮದು ಏನಿದ್ದರೂ ರಾಷ್ಟ್ರವಾದ, ನಮ್ಮ ನಮ್ಮಲ್ಲಿ ಚಾಯ್ವಾಲನು ಪ್ರಧಾನಿಯಾಗ್ತಾನೆ, ಅವರದು ತುಷ್ಟೀಕರಣದ ರಾಜಕೀಯ. ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಕ್ಕೆ ಸಾಕ್ಷಿ ಕೇಳ್ತಾರೆ, ನಮ್ಮ ದೇಶದ ಸೈನಿಕರ ಪರಾಕ್ರಮದ ಬಗ್ಗೆ ನಮಗೆ ಸಾಕ್ಷಿ ಬೇಕಾ? ಹತ್ತು ವರ್ಷದಲ್ಲಿ ಕಮಿಷನ್ ಆಸೆಗೆ ಬೇಕಾಬಿಟ್ಟಿ ಸಾಲ ನೀಡಿ ಎರಡು ಸಾವಿರದ ಹದಿನಾಲ್ಕರ ದೇಶದ ಬ್ಯಾಂಕಿಂಗ್ ಕ್ಷೇತ್ರವನ್ನು ವೆಂಟಿಲೇಟರ್ನಲ್ಲಿ ಇಟ್ಟವರು ಯಾರು? ಇದು ಇಂದು ಮಂಗಳೂರಿನ ನೆಹರು ಮೈದಾನದಲ್ಲಿ ನಡೆದ bjp ವಿಜಯ ಸಂಕಲ್ಪ ರ್ಯಾಲಿಯಲ್ಲಿ ಪ್ರಧಾನಿ ಮೋದಿ ಅವರ ಬತ್ತಳಿಕೆಯಿಂದ ತೂರಿ ಬಂದ ಪ್ರಶ್ನೆಗಳು. ಹೌದು, ಮಂಗಳೂರಿನಲ್ಲಿ ನಡೆದ ಸಮಾವೇಶದಲ್ಲಿ ಮಾತನಾಡಿದ ಮೋದಿ ಅವರು ಕಾಂಗ್ರೆಸ್ಸಿನ ಮತ್ತು ಜೆಡಿಎಸ್ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿಯನ್ನ ನಡೆಸಿದ್ರು.
ಮಂಗಳೂರಿನ ನೆಹರು ಮೈದಾನದಲ್ಲಿ ನಡೆದ ವಿಜಯ ಸಂಕಲ್ಪ ರ್ಯಾಲಿಗೆ ಆಗಮಿಸಿ ಮೋದಿ ಕರಾವಳಿಯ bjpಗೆ ಶಕ್ತಿ ತುಂಬಿದ್ದಾರೆ. ನೆಹರು ಮೈದಾನವಿಡೀ ಕೇಸರಿ ಕಲಿಗಳಿಂದ ತುಂಬಿತ್ತು. ಸಂಜೆ ವೇದಿಕೆಗೆ ಆಗಮಿಸಿದ ನಮೋ ಕಂಡು ಜನ ಪುಳಕಿತರಾದ್ರು. ಒಂದೇ ಸಮನೆ ಮೋದಿ ಮೋದಿ ಎಂದು ಕೂಗಿ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿದ್ರು. ಇನ್ನು ಭಾಷಣ ಆರಂಭಿಸಿದ ಮೋದಿ ರಾಜ್ಯ ಸರ್ಕಾರ ಹಾಗೂ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ದ್ರು. ಕರ್ನಾಟಕದಲ್ಲಿ ಭ್ರಷ್ಟಾಚಾರ, ಅನ್ಯಾಯ ತುಂಬಿ ತುಳುಕುತ್ತಿದೆ. ಕೇಂದ್ರಕ್ಕೆ ರಾಜ್ಯದ ರೈತರ ಪಟ್ಟಿ ನೀಡಲು ಹಿಂದೇಟು ಹಾಕಿದ ಈ ರೈತ ವಿರೋಧಿ ಸರ್ಕಾರ ನಿಮಗೆ ಬೇಕೇ ಎಂದು ಪ್ರಶ್ನಿಸಿದ ಮೋದಿ, ವಿಧಾನಸಭೆ ಚುನಾವಣೆಯಲ್ಲಿ ಮಾಡಿದ ಸಣ್ಣ ತಪ್ಪನ್ನ ಈ ಚುನಾವಣೆಯಲ್ಲಿ ಮಾಡದಿರಿ ಎಂದ್ರು.
ये मोदी है जो सिर्फ मक्खन पे लकीर करने वाला नहीं, ये पत्थर पर भी लकीर करता है। इन फैसलों में आपने जो साथ दिया है उसके लिए मैं आज मंगलुरु की धरती से पूरे कर्नाटक का, पूरे हिंदुस्तान का हृदय से धन्यवाद करता हूं।
ಭಾರತ್ ಮಾತಾ ಕಿ ಜೈ ಎಂದು ಮಾತು ಆರಂಭಿಸಿದ ಮೋದಿಯವರು ಮರವೇರಿ ಕೂತ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ್ದು ವಿಶೇಷವಾಗಿತ್ತು. ನೀವು ಅಲ್ಲಿದ್ದೀರಾ, ಆರಾಮವಾಗಿದ್ದೀರಿ ತಾನೆ, ನಿಮಗೇನಾದ್ರೂ ಆದ್ರೆ ನನಗೆ ದುಃಖವಾಗ್ತದೆ, ಆದ್ರಿಂದ ನಿಮ್ಮಲ್ಲಿ ಮನವಿ ಮಾಡುವೆ, ಕೆಳಗಿಳಿದು ಬಿಡಿ ಎಂದ್ರು. ಆದ್ರೆ ಕಾರ್ಯಕರ್ತರು ಮಾತ್ರ ಮೋದಿ ಮಾತನ್ನ ಕಿವಿ ಮೇಲೆ ಹಾಕಿಕೊಳ್ಳದೆ ಮೋದಿ ಮೋದಿ ಎಂದು ಕೂಗಿ ತಮ್ಮ ಉತ್ಸಾಹ ಪ್ರದರ್ಶಿಸಿದ್ರು.
ये जो ऊपर है, आप सुरक्षित है क्या? देखिए, संभालिए अपने आप को। अगर आपको कुछ हो गया तो मुझे बहुत दुख होगा। मेरी रिक्वेस्ट है, अगर आपको इतराज ना हो, अगर नीचे आ जाएं।
ಮಂಗಳೂರಿಗೆ ಆಗಮಿಸಿದ narendra modi ಅವರನ್ನ ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಸನ್ಮಾನದ ಜೊತೆಗೆ ತುಳುನಾಡಿನ ಆರಾಧ್ಯ ಅವಳಿ ವೀರಪುರುಷರಾದ ಕೋಟಿ ಚೆನ್ನಯ್ಯರ ಚಿತ್ರವುಳ್ಳ ಕಲಾಕೃತಿಯನ್ನ ಶಾಸಕ ಸುನಿಲ್ ಕುಮಾರ್ ಪ್ರದಾನಗೈದರು. ಅವಳಿ ವೀರಪುರುಷರನ್ನ ಕಂಡು ನಮೋ ಕೈಮುಗಿದು ನಮಸ್ಕರಿಸಿದ್ರು. ಆ ಮೂಲಕ ಕರಾವಳಿಯ ಬಿಲ್ಲವ ಸಮುದಾಯದಲ್ಲಿದ್ದ ಅಲ್ಪ ಸ್ವಲ್ಪ ಅಸಮಾಧಾನವನ್ನ ದೂರ ಮಾಡುವಲ್ಲಿ ಜಿಲ್ಲಾ bjp ಶ್ರಮ ಫಲಿಸಿದೆ. ಮಾತ್ರವಲ್ಲದೆ ಧರ್ಮಸ್ಥಳ ಕ್ಷೇತ್ರದ ಪ್ರಸಾದ, ಮೋದಿ ತಾಯಿ ಹೀರಾಬೆನ್ ಚಿತ್ರವುಳ್ಳ ಕಲಾಕೃತಿಯನ್ನ ನೀಡಲಾಯಿತು. ಇನ್ನು ಮೀನುಗಾರಿಕಾ ಸಮುದಾಯದ ರಕ್ಷಣೆಗೆ ಸರ್ಕಾರ ಬದ್ಧವಾಗಿದೆ. ಮುಂದಿನ ಅವಧಿಯಲ್ಲಿ ಮೀನುಗಾರಿಕೆ ಸಚಿವಾಲಯ ಹಾಗೂ ಮೀನುಗಾರಿಕೆ ಸಚಿವರನ್ನ ನೇಮಿಸಲಿದ್ದೇವೆ ಎಂದರು.
जो हमारे मछुआरे साथी हैं, उनके लिए आजादी के बाद पहली बार देश में हमने निर्णय किया है, तेईस मई को चुनाव नतीजे आएंगे। तेईस मई को फिर एक बार तो हमारी नई सरकार, हम फैसला लेकर के बैठे हैं कि मछुआरों के लिए अलग मंत्रालय होगा, फिशरमैन की अलग मिनिस्ट्री होगी।
ಇನ್ನು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಂಗಳೂರು, ಉಡುಪಿ ಕೊಡುಗೆಗೆ ಅಭಿನಂದಿಸಿದ ಮೋದಿ, ಕರಾವಳಿಯಲ್ಲಿ ಪ್ರತಿಭಟನೆಗೆ ಕಾರಣವಾಗಿದ್ದ ವಿಜಯ ಬ್ಯಾಂಕ್ ವಿಲೀನ ವಿಚಾರದ ಬಗ್ಗೆ ಮಾತ್ರ ಮಾತನಾಡಲಿಲ್ಲ. ಇನ್ನು ಸಮಾವೇಶದಲ್ಲಿ ಲಕ್ಷಕ್ಕೂ ಅಧಿಕ ಕಾರ್ಯಕರ್ತರು ಭಾಗವಹಿಸಿದ್ದು, ಸುಡು ಬಿಸಿಲನ್ನ ಲೆಕ್ಕಿಸದೆ ನಮೋ ಕಾಣಲು ಮುಗಿಬಿದ್ದಿದ್ರು. ಶಾಸಕ ಹರೀಶ್ ಪೂಂಜಾ ಅವರು ವೇದಿಕೆಯಲ್ಲಿ ಚೌಕಿದಾರನ ದಿರಿಸಿನಲ್ಲಿ ಕಾಣಿಸಿಕೊಂಡು ಗಮನ ಸೆಳೆದರು. ಒಟ್ಟಿನಲ್ಲಿ ಪ್ರಧಾನಿ narendra modi ಕರಾವಳಿಯಲ್ಲಿ ಕೇಸರಿ ಕಹಳೆ ಮೊಳಗಿಸಿದ್ದಾರೆ. ಮೋದಿ ಹವಾ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಶರತ್ ಪವನ್ ಜೊತೆಗೆ Nagesh Kavoor, V four news twenty four seven, Mangaluru.